ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜನ್. ನಾನೊಬ್ಬ ಬ್ಯಾಂಕ್ ಎಂಪ್ಲಾಯ್ ಆಗಿದ್ದೆ. ಸುಮಾರು 20 ವರ್ಷದ ಹಿಂದೆಯೇ ನಾನು VRS ತೊಗೊಂಡ್ಬಿಟ್ಟೆ. ಕಾರಣ, ನನಗೆ ಮೊದಲಿಂದನೂ ಓದೋ ಹುಚ್ಚಿತ್ತು. ನಮ್ಮ ಫಾದರು, ನಮ್ಮ ತಂದೆ ನಮಗೆ ಮೊದಲ ಗುರು. ಅವರು ಓದೋ ಹುಚ್ಚನ್ನು ನನ್ನ ಹಚ್ಚಿಸಿದ್ರು ನನಗೆ. ಸೊ ಓದೋ ಅಭ್ಯಾಸ ಇದ್ದರೂ ಕೂಡ ಬರೆಯೋ ಅಭ್ಯಾಸ ಇರಲಿಲ್ಲ ಸಣ್ಣನಿಂದ. ಆಮೇಲೆ ನಾನು ಬ್ಯಾಂಕಿಗೆ ಸೇರಿದ ಮೇಲೆ ಓದೋದೇನೋ ಮಾಡ್ತಾಯಿದ್ದೆ, ಆದರೆ ಬರೆಯೋದು ಆಗ್ತಾ ಇರಲಿಲ್ಲ. ನಾನು VRS ತೊಗೊಂಡ್ಮೇಲೆ ಕನ್ನಡದಲ್ಲಿ ಒಂದು ಗಾದೆ ಇದೆ ನೋಡಿ, ಕೋಶ ಓದಬೇಕು ದೇಶ ಸುತ್ತಬೇಕು ಅಂತ. ಅದನ್ನು ಅನುಷ್ಠಾನಕ್ಕೆ ತಂದಿದ್ದೆ. ಈಗ ವಯಸ್ಸಾಗಿದೆ ಅಂತ ನಾನು ಇವಾಗ ಓಡಾಟ ಕಡಿಮೆ ಮಾಡಿದ್ದೀನಿ, ಓಡಾಟ ಮಾಡ್ತಾ ಇಲ್ಲ. ಆದರೆ ದೇಶ ವಿದೇಶ ಎಲ್ಲ ತಿರುಗಾಟ ಮಾಡಿದ್ದೀನಿ. ಸುಮಾರು ಒಂದು 40 ಪುಸ್ತಕ ಬರೆದಿದ್ದೀನಿ ನಾನು, ಎಲ್ಲ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ. ಈಗ ನನ್ನದೇ ಒಂದು 11 ಪುಸ್ತಕದ ಆಧಾರದ ಮೇಲೆ ಸಾಕ್ಷ್ಯಚಿತ್ರ ಕೂಡ ಮಾಡಿಬಿಟ್ಟಿದ್ದೀನಿ. ಅದು ಈಗಾಗಲೇ ಅದು ಯೂಟ್ಯೂಬ್ನಲ್ಲಿ ಸಿಗ್ತದೆ, ತಾವೆಲ್ಲ ನೋಡ್ಬೋದು. ಈಗ ಇವತ್ತು ಇನ್ನೊಂದು ನಂದು ಒಂದು ಪುಸ್ತಕ, Rashtreeyatheyinda Mathandhathege ಅಂತ ಒಂದು ಪುಸ್ತಕ ಬರೆದಿದ್ದೀನಿ. ಅದು ನಮ್ಮ ದೇಶದ ವಿಭಜನೆಗೆ ಕಾರಣಪುರುಷರಾದ 6 ಜನ ಮತಾಂಧರು, ಅಂದರೆ ಪ್ರಸಿದ್ಧ ವ್ಯಕ್ತಿಗಳು, ಮುಸ್ಲಿಂ ವ್ಯಕ್ತಿಗಳು, ಅವರ ಜೀವನ ಚರಿತ್ರೆ ನಾನು ಬರೆದಿದ್ದೆ. ಸೊ ಅದು ಸಾಕಷ್ಟು ಜನ ಓದಿರ್ಬೋದು, ಓದಿಲ್ಲ ಅಂತ ಹೇಳೋದಿಲ್ಲ. ಈ ಬುಕ್ಕಿನ ಆಧಾರದ ಮೇಲೆ ನಾನು ಒಂದು ಸಾಕ್ಷ್ಯಚಿತ್ರನ ಮಾಡ್ತಾ ಇದ್ದೀನಿ. ಕಾರಣ ಕೇಳ್ಬೋದು, ಯಾತಕ್ಕೆ ಇದು ನೀವು ಮಾಡ್ತಾ ಇದ್ದೀರಾ ಹಾಗೆ ಹೇಗೆ ಅಂತ. ಕಾರಣ ಇಷ್ಟೇನೆ, ಯಾಕೆಂದರೆ ಈಗಾಗಲೇ ನಮ್ಮ ದೇಶ ವಿಭಜನೆ ಆಗಿ 70 ವರ್ಷ ಆಗೋಗಿದೆ. ಸೊ ಈ ಕಾರಣಪುರುಷರಾದ ಈ 6 ಜನ ಪ್ರಮುಖ ವ್ಯಕ್ತಿಗಳು, ಮುಸ್ಲಿಂ ವ್ಯಕ್ತಿಗಳು, ಅವರ ಜೀವನ ಚರಿತ್ರೆ ಏನು ಅಂತ ತಿಳ್ಸೋಕ್ಕೋಸ್ಕರನೇ ನಾನು ಇದೊಂದು ಯತ್ನ ಮಾಡ್ತಾ ಇದ್ದೀನಿ, ಪ್ರಯತ್ನ. ಈಗ ಮೊತ್ತ ಮೊದಲನೇಯಾಗಿ ವಿಶೇಷವಾದ ಪ್ರಸಿದ್ಧವಾದ ವ್ಯಕ್ತಿ ವಿಷಯ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಅವನ ಹೆಸರು ಸಯ್ಯದ್ ಅಹ್ಮದ್ ಖಾನ್ ಅಂತ. ಇವನು 1817ರಲ್ಲಿ ಜನ್ಮ ತಾಳ್ದ. 1898ರಲ್ಲಿ ಅವನ ಮರಣ ಆಯಿತು. ಇವನು ಪ್ರಸಿದ್ಧಿ ಪಡೆದಿದ್ದು ಯಾಕೆ ಅಂತಂದರೆ, ಈಗಿನ ಅಲಿಘರ್ ಮುಸ್ಲಿಂ ಯೂನಿವರ್ಸಿಟಿ ಅಂತಿದೆಯಲ್ಲ, ಅದರ ಸಂಸ್ಥಾಪಕ ಇದು.
ಇವನು ಎಲ್ಲ ಮುಸ್ಲಿಮರ ಥರನೇ ಒಬ್ಬ ರಾಷ್ಟ್ರೀಯವಾದಿಯಾಗೇ ಹೊರಹೊಮ್ಮಿದ. ಮೊದಲು ಎಲ್ಲರಿಗೂ ಭಾರತ ದೇಶದ ಬಗ್ಗೆ ಭಾಳ ಆಸಕ್ತಿ ಇತ್ತು, ನಮಗೆ ಸ್ವಾತಂತ್ರ್ಯ ಬೇಕು ಅಂತಲೇ ಹೋರಾಡಿದ್ರು, ರಾಷ್ಟ್ರೀಯವಾದಿಗಳಾಗಿದ್ದರು. ಅವನ ಒಂದು ಹೇಳಿಕೆ ಇವತ್ತಿಗೂ ಪ್ರಸಿದ್ಧಿಯಾಗಿದೆ. ಅವನೇನು ಹೇಳ್ತಾನೆ ಅಂದರೆ, ಓ ಹಿಂದೂ ಮತ್ತು ಮುಸ್ಲಿಮರೇ, ಭಾರತವಲ್ಲದೆ ಇತರ ದೇಶಗಳಲ್ಲಿ ನೀವು ವಾಸಿಸುತ್ತಿರುವಿರೇ, ಇಲ್ಲಿಯೇ ವಾಸಿಸುತ್ತಿದ್ದು ಇಲ್ಲಿಯೇ ಸತ್ತು ಸಮಾಧಿಯಾಗಿ ಅಥವಾ ಇಲ್ಲಿನ ಘಾಟ್ಗಳಲ್ಲಿ ಸುಟ್ಟು ಬೂದಿಯಾಗುವುದಿಲ್ಲವೇ? ಹಿಂದೂ ಮತ್ತು ಮುಸಲ್ಮಾನ್ ಎಂಬ ಪದಗಳು ಧರ್ಮವನ್ನು ಬಿಂಬಿಸುವ ಪದಗಳಾಗಿವೆ ಹೊರತು ಈ ದೇಶದಲ್ಲಿ ವಾಸಿಸುವ ಹಿಂದೂಗಳು, ಮುಸಲ್ಮಾನರು ಮತ್ತು ಕ್ರೈಸ್ತರು ಎಲ್ಲರೂ ಒಂದೇ ದೇಶದ ನಾಗರಿಕರು. ನಾನು ಅನೇಕ ಬಾರಿ ಹೇಳಿದ ಹಾಗೆ ಭಾರತ ಒಂದು ಸುಂದರ ಕನ್ಯೆ, ಹಿಂದೂಗಳು ಮತ್ತು ಮುಸ್ಲಿಮರು ಅವಳ ಎರಡು ಕಣ್ಣುಗಳು. ಅವುಗಳಲ್ಲಿ ಒಂದು ನಾಶವಾದರೂ ಈ ಸುಂದರ ಕನ್ಯೆ ಕುರೂಪಿಯಾಗೋಳು. ಇದೊಂದು ಫೇಮಸ್, ಬಹಳ ಪ್ರಸಿದ್ಧವಾದ ಸ್ಟೇಟ್ಮೆಂಟ್ ಮಾಡ್ದ ಅವನಾಗ. ಈ ಮನುಷ್ಯ ಯಾವ ಥರದವನು, ಎಲ್ಲಿಂದ ಬಂದವನು, ಇವನ ಪೂರ್ವಜರ ಏನು ಅಂತಂದ್ರೆ, ಇವನ ಪೂರ್ವಜರು ಇವನು ಸೈಯದ್ ಅಂತ ಯೂಶುವಲ್ ಆಗಿ ಯಾರು ಇಟ್ಕೊಳ್ತಾರೋ ಮುಸ್ಲಿಮ್ಸು, ಆ ಸೈಯದ್ ಅನ್ನೋದು ಪ್ರಾಫೆಟ್ ಮೊಹಮ್ಮದನ ಸಂತತಿಯವರು ಅಂತ ಹೇಳ್ಕೊತಾರೆ ಅವರು. ಅವನು ಪ್ರಾಫೆಟ್ ಮೊಹಮ್ಮದ್ ಸತ್ತು 1400 ವರ್ಷ ಆಗೋಗಿದೆ, ಅವನ ಸಂತತಿಯವರು ಇನ್ನೂ ಇದ್ದಾರೆ ಅಂತ ಹೇಳ್ಕೊಳ್ಳೋಕ್ಕೆ ಅದೊಂದು ಸೂಚಕ ಅಷ್ಟೇ, ಸೈಯದ್ ಅಂತ ಹೇಳ್ಕೊತಾರೆ. ಇವನು ಒಬ್ಬ ಅವನ ಸಂತತಿ ಅಂತ ಹೇಳ್ತಾರೆ. ಸೊ ಇವನು 1817ರಲ್ಲಿ ದೆಹಲಿಯಲ್ಲಿ ಇವನು ಜನನ ಆಗ್ತದೆ. ಸೈಯದ್ ಅಹಮದ್ರ ತಾಯಿಯ ಸಂಬಂಧಿ ಒಬ್ಬ ಖ್ವಾಜಾ ಫರೀದ್ ಅಂತ ಒಬ್ಬ ಬರ್ತಾನೆ. ಆ ಮೊಘಲ್ ಚಕ್ರವರ್ತಿ ಅಕ್ಬರ್ ಶಾ ಅಂತ ಇದ್ನಲ್ಲ, ಅವನ ಆ ಸ್ಥಾನದಲ್ಲಿ ಇದ್ದಂತೆ. ಅವನು ದೆಹಲಿಯಲ್ಲಿ ಅವನ ಬ್ರಿಟಿಷ್ನವ್ರು ಏನ್ ಮಾಡ್ತಾರೆ, ಅವನಿಗೆ ಕೂರಿಸ್ಬಿಟ್ಟು ನಾಮ ಮಾತ್ರ ಅವನಿಗೆ ಬಿರುದು ಕೊಟ್ಬಿಟ್ಟು ಅವ್ರು ಆಳ್ತಾ ಇರ್ತಾರೆ ಆಗುವಾಗ. ಈ ಫರೀದ್ ಇನ್ನವನು ಬ್ರಿಟಿಷರ ಏಳಿಗೆ, ಅವರ ಸ್ಥಿತಿ, ಬಲಿಷ್ಠ ಸೈನ್ಯ, ಅವರ ಸ್ಥೈರ್ಯ ಅದನ್ನೆಲ್ಲ ನೋಡ್ಬಿಟ್ಟು ಅವ್ರಿಗೆ ಮಾರು ಹೋಗ್ಬಿಟ್ಟ ಅವನು. ಅವನೇನ್ ಮಾಡ್ತಾನೆ, ಇನ್ನು ನಮ್ಮ ಕೈಲಿ ಆಗೋದಿಲ್ಲ, ಮೊಘಲರು ಈ ದೇಶನ ಆಳ್ಲಿಕ್ಕೆ ಕಷ್ಟ ಆಗ್ತದೆ, ಅವನಿಗೆ ಮನವರಿಕೆ ಆಗ್ಬಿಡ್ತದೆ. ಸೊ ಅವನೇನ್ ಮಾಡ್ತಾನೆ, ಬ್ರಿಟಿಷ್ದೆಲ್ಲ ಅನುಭವ, ಅವ್ರದ್ದೆಲ್ಲ ಕ್ಯಾರೆಕ್ಟರಿಸ್ಟಿಕ್ಸ್, ನೇಚರ್ ಏನಿದೆ ಅದನ್ನೆಲ್ಲ ತಿಳ್ಕೊಂಡ್ಬಿಟ್ಟು ಅವರ ಹಿಂಬಾಲಕರಾಗ್ಬಿಡ್ತಾನೆ. ಸೊ ಅವನು ನೌಕರಿ ಹಿಡ್ಕೊಂಡು ಅಲ್ಲಿಂದ ಅವರು ಬ್ರಿಟಿಷರ ಕೈ ಕೆಳಗೆ ದುಡಿದಾಗ ಅವರು ಇವನ್ ರೆಕಗ್ನೈಸ್ ಮಾಡಿ ಇವನಿಗೆ ಒಳ್ಳೆ ಪದವಿ ಕೊಟ್ಬಿಟ್ಟು ಎಲ್ಲ ಥರ ಕೆಲಸ ಕೊಟ್ಟು ಅವ್ನಿಗೆ ಇರಾನಿಗೆ ಕಳಿಸ್ತಾರೆ, ಬರ್ಮಾ ಕಳಿಸ್ತಾರೆ, ಅಲ್ಲೆಲ್ಲ ಕಳಿಸ್ತಾರೆ ಅವನು. ಸೊ ಈ ಅಕ್ಬರ್ ಶಾ ಕೊನೆಗೆ ಈಗ ಅವನ ಸೋದರ ಸಂಬಂಧಿ ಇರ್ತಾನಲ್ಲ ಈ ನಮ್ಮ ಕಥಾನಾಯಕ, ಈ ಇವನ್ನ ಕರ್ಕೊಂಡ್ಬಿಟ್ಟು ಸೈಯದ್ ಅಹಮದ್ ಖಾನ್ ಇವನ್ನ ಕರ್ಕೊಂಡ್ಬಿಟ್ಟು ಆ ಅಕ್ಬರ್ನ ಒಂದು ಅಮರ್ ಶಾ ರಾಜ್ಯದಲ್ಲಿ ಅಂದರೆ ದರ್ಬಾರ್ನಲ್ಲಿ ಸೇರಿಸ್ತಾನೆ. ಉರ್ದು ಭಾಷೆನ ಅವನು ಎಷ್ಟು ಪ್ರೀತಿಯಿಂದ ನೋಡ್ತಾನೆ, ಎಷ್ಟು ಪ್ರೀತಿಯಿಂದ ಅನಿಸ್ತಾನೆ ಅಂತಂದರೆ ಬೇರೆ ಯಾವ ಭಾಷೆ ಅವನು ಇಂಗ್ಲೀಷ್ ಬ್ರಿಟಿಷ್ ಕೈ ಕೆಳಗೆ ದುಡಿದು ಅವ್ನು ಮ್ಯಾಜಿಸ್ಟ್ರೇಟ್ ಆಗಿ ಎಲ್ಲ ಮಾಡಿದ್ರು ಕೂಡ ಅವನು ಉರ್ದುಲೇ ನ್ಯಾಯ ಕೊಡ್ತಾ ಇದ್ದಂತೆ, ಇಂಗ್ಲೀಷ್ ಕಲೀಲೇ ಇಲ್ಲ ಅವನು. ಅವನಿಗೊಂದು ಬಲವಾದ ಪೆಟ್ಟು ಬಿದ್ದದ್ದು ಅವನು ಪ್ರೀತಿಸಿದ್ದ ಒಬ್ಬ ಸಹೋದರ ಇರ್ತಾನೆ, ಅವನು ಅಕಾಲಕ್ಕೆ ಮರಣ ತುತ್ತಾಗ್ಬಿಡ್ತಾನೆ. ಅಕಾಲಕ್ಕೆ ಮರಣ ಆದಾಗ ಇವನ ಮನಸ್ಸು ಮೇಲೆ ಅದು ಪೆಟ್ಟು ಬೀಳ್ತದೆ. ತುಂಬ ಪ್ರೀತಿಸ್ತಾ ಇರ್ತಾನೆ ಸಹೋದರನ. ಅವಾಗ ಏನು ಮಾಡ್ತಾನೆ, ಈ ಜೀವನ ಒಂದು ರೀತಿಯ ಒಂಥರ ನಿಸ್ಸಾರ ಆಗ್ಬಿಡ್ತಾನೆ. ಛೆ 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 ಛೆ, ಏನು ಇಷ್ಟೇನಾ ಜೀವನ, ನಾ ಅಷ್ಟೊಂದು ಪ್ರೀತಿ ಮಾಡ್ತಿದ್ದೆ, ದೇವ್ರು ನನಗೆ ಒಲಿಸ್ಕೊಳ್ಳಿಲ್ವ, ತಲೆಗೆ ಇಡ್ಲಿಲ್ವಲ್ಲ, ಅವ್ನು ಇಡ್ಸ್ಕೊಳ್ಳಿಲ್ವಲ್ಲ ಅಂತೇಳಿ ಅವನಥರ ಸೂಫಿ ಸಂತನಾಗಿ ಅವನು ಗಡ್ಡ ಬಿಡೋಕೆ ಶುರು ಮಾಡ್ತಾನಂತೆ. ಬಟ್ ನೌಕರಿ ಹೊಟ್ಟೆಪಾಡಿಗ ನೌಕರಿ ಮಾಡಲೇಬೇಕಾಗತ್ತಲ್ಲ. ಸೊ ಆವಾಗ ಬ್ರಿಟಿಷ್ ಸರ್ಕಾರಕ್ಕೆ ಅವನು ಅಪೀಲ್ ಮಾಡ್ಕೋತಾನೆ, ಅವನು ಗುರುತಿಸ್ತಾರೆ. ಅವನು ಯಾವ ಪರ ಆಗಿಲ್ಲ, ಅವ್ರಿಗೂ ಬೇಕಾಗಿರುತ್ತಲ್ಲ ಒಬ್ಬ ಉರ್ದು ಚೆನ್ನಾಗಿ ಗೊತ್ತಿರುತ್ತೆ. ಹಾಗೆಲ್ಲ ಉರ್ದು ಭಾಷೆ ಭಾಳ ಪ್ರಾಮುಖ್ಯತೆಯಲ್ಲಿತ್ತಲ್ಲ ಉತ್ತರ ಪ್ರದೇಶ, ಈಗಿನ ಉತ್ತರ ಪ್ರದೇಶ ಅಲ್ಲೆಲ್ಲ. ಸೊ ಅವ್ರೇನು ಮಾಡ್ತಾರೆ, ಇವನು ಉರ್ದು ಚೆನ್ನಾಗಿ ಕಲ್ತಿದ್ದಾನೆ ಅಂತ ಹೇಳಿ ಅವನಿಗೆ ನ್ಯಾಯಾಲಯದಲ್ಲಿ ಅವನಿಗೆ ಕೆಲಸ ಕೊಟ್ಬಿಡ್ತಾರೆ, ನೀನು ಬಾಪ ಅಂತ ಹೇಳಿ. ಸೊ ಅವನಿಗೆ ಮುನ್ಸಿಫ್ ಆಗ್ಬಿಡ್ತಾನೆ ಅವನು ಹೋಗಿ. ಮುನ್ಸಿಫ್ ಆಗಿ ಅನೇಕ ಪಟ್ಟಣ ಎಲ್ಲ ಕಡೆನೂ ಅವನು ಕೆಲಸ ಮಾಡ್ತಾನೆ. ಆವಾಗ ಅವನು ಒಳ್ಳೆ ಕಾರ್ಯ ಅವನದೆಲ್ಲ ನೋಡ್ಬಿಟ್ಟು ದಕ್ಷ ಅಧಿಕಾರಿ ಅಂತ ಅವನಿಗೆ ಸಿಕ್ಬಿಡುತ್ತೆ. ಸಾಹಿತ್ಯ ಕ್ಷೇತ್ರಕ್ಕೆ ಇಳಿತಾರೆ. ಚೆನ್ನಾಗಿ ಉರ್ದು ಕಲ್ತಿರೋದ್ರಿಂದ ಅವನೇನು ಮಾಡ್ತಾನೆ, ಅವ್ನು ಮಾಡಿರೋದ್ರಿಂದ ಭಾಳ ಭಾಳ ಪ್ರಸಿದ್ಧಿ ಸಿಗೋದೇನು ಅಂತಂದರೆ, ದೆಹಲಿ ಪಟ್ಟಣದ ಸುತ್ತ ಎಲ್ಲ ಸುತ್ತಾಡ್ಬಿಟ್ಟು ಅಲ್ಲಿ ಏನೇನು ಇನ್ಸ್ಕ್ರಿಪ್ಷನ್ಸ್ ಇದೆ ಸಮಾಧಿ ಮೇಲೆ ಎಲ್ಲ ಅದನ್ನೆಲ್ಲ ಓದ್ಕೊಂಡು ಅದನ್ನ ಆಧಾರದ ಮೇಲೆ ಒಂದು ಪುಸ್ತಕ ಬರೀತಾನೆ. ಅದು ಉರ್ದುದಲ್ಲಿ, ಅದಕ್ಕೆ ಅಥರ್ ಅಲ್ ಸನಾದಿದ್ ಅಂತ ಕರೀತಾನೆ. ಅದು ಕಂಪ್ಲೀಟ್ ಎಲ್ಲ ವಿವರಗಳು ಸಿಗುತ್ತೆ ಅದರೊಳಗೆ. ಸೊ ಅದು ಅವನು ಐನಿ ಅಕ್ಬರಿ ಅಂತ ಹೇಳಿ ಅಕ್ಬರ್ನ ಒಂದು ಬಯೋಗ್ರಫಿ ಇದೆಯಲ್ಲ, ಅದ್ರ ಮೇಲೆ ಕೂಡ ಅವನು ವಿಮರ್ಶಾತ್ಮಕ ಒಂದು ಪುಸ್ತಕ ಬರೀತಾನೆ. ಸೊ ಎರಡು ಪುಸ್ತಕದಿಂದ ಅವನ ಪ್ರಸಿದ್ಧಿ ಬಂದ್ಬಿಡ್ತದೆ. ಸೊ ಇದು ಎಲ್ಲಿ ತನಕ ಕೀರ್ತಿ ಬಂದ್ಬಿಡುತ್ತೆ ಅಂತಂದರೆ, ಈಗ ಅದು ಎಲ್ಲ ಕಡೆ ಬೇರೆಯವರೆಲ್ಲ ಎಲ್ಲ ದೇಶದಲ್ಲೂ ಹೋಗುತ್ತದೆ, ಇಂಗ್ಲೆಂಡ್ಗೆ ಹೋಗ್ತದೆ, ಫ್ರಾನ್ಸ್ಗೆ ಹೋಗ್ತದೆ ಅಂತ ಅದು ಬುಕ್ ಎಲ್ಲ ಇದು ಅದು ಅವನಿಗೆ ಪ್ರಸಿದ್ಧಿ ತಂದು ಕೊಡುತ್ತೆ. ಒಟ್ಟಾರೆ ಅದೇ ಟೈಮ್ನಲ್ಲಿ ಅಂದರೆ ಇವನು ಬದುಕಿದ್ದಾಗಲೇ 1857ರಲ್ಲಿ ಸಿಪಾಯಿ ದಂಗೆ ತೆಗೆದುಬಿಡುತ್ತೆ. ಸಿಪಾಯಿ ದಂಗೆ ತಿರುಗಿದಾಗ ಅವನು ಬಿಜ್ನೂರಿನಲ್ಲಿರ್ತಾನೆ, ಪಕ್ಕದಲ್ಲೇ ಬಿಜ್ನೂರು ಅಂತ ಒಂದು ಊರಿದೆ, ಅಲ್ಲಿ ಮುಸ್ಲಿಮ್ಸ್ ಜಾಸ್ತಿ ಇದ್ದಾರೆ ಇವತ್ತಿಗೂ. ಅಲ್ಲಿ ಅವನು ಕೆಲಸ ಮಾಡ್ತಾ ಇರ್ತಾನೆ. ಆ ದಂಗೆಯ ಸಮಯದಲ್ಲಿ ಒಬ್ಬ ನವಾಬ್ ಮೊಹಮ್ಮದ್ ಖಾನ್ ಎಂಬ ಬ್ರಿಟಿಷ್ ನಗರವನ್ನು ತನ್ನ ವಶಕ್ಕೆ ಪಡ್ಕೊಳ್ತಾನೆ. ಬ್ರಿಟಿಷ್ನವರಿಂದ ಒಬ್ಬ ನವಾಬ್ ಮುಸ್ಲಿಂ ಏನು ಮಾಡ್ತಾನೆ, ತನ್ನ ವಶಕ್ಕೆ ತಗೊಂಡ್ಬಿಡ್ತಾನೆ. ಮತ್ತೆ ಬಿಜ್ನೂರು ಬ್ರಿಟಿಷ್ ಕಲೆಕ್ಟರ್ ಆಗಿದ್ದ ಅವನ ಹೆಸರು ಶೇಕ್ಸ್ಪಿಯರ್ ಅಂತ. ಆ ವಿಲಿಯಂ ಶೇಕ್ಸ್ಪಿಯರ್ ಅಲ್ಲ, ಇನ್ನೊಬ್ಬ ಶೇಕ್ಸ್ಪಿಯರ್ ಇವನು ಕಲೆಕ್ಟರ್ ಆಗಿರ್ತಾನೆ ಆ ಬಿಜ್ನೂರು ಪಟ್ಟಣದಲ್ಲಿ. ಅಲ್ಲಿ ದಂಗೆ ಏನಾಗ್ಬಿಡುತ್ತೆ, ಆ ಬ್ರಿಟಿಷ್ನವರು ಅವಾಗ ವಾಪಸ್ ಅದನ್ನ ನವಾಬನ್ನ ಕೈಯಿಂದ ತಗೊಂಡ್ಬಿಟ್ಟು ಅಲ್ಲಿರೋ ಎಲ್ಲಾನು ಕೊಚ್ಚಿಬಿಡ್ತಾರೆ, ಮುಸ್ಲಿಮ್ಸ್ನ ಅವ್ರನ್ನ ಇವ್ರನ್ನ ಎಲ್ಲ ಸಾಯಿಸ್ತಾರೆ. ಅವಾಗ ಏನಾಗುತ್ತೆ, ಇವನು ಬದುಕಿಸ್ತಾನೆ ಆ ಶೇಕ್ಸ್ಪಿಯರ್ ಅನ್ನೋನು, ಇವನ್ನ ರಕ್ಷಣೆ ಕೊಡ್ತಾನೆ ಅವನಿಗೆ. ಸೊ ಇವನಿಗೆ ರಕ್ಷಣೆ ಕೊಟ್ಟಾಗ ಮುಂದೆ ಇವನಿಗೆ ತುಂಬಾ ತುಂಬಾ ಸಹಾಯ ಮಾಡ್ತಾನೆ ಅವನು. ಅದನ್ನ ನೆನೆಸ್ಕೋತಾನೆ ಅವನು. ಸೊ ಅಷ್ಟರೊಳಗೆ ಎಲ್ಲರಿಗೂ ಗೊತ್ತಿದ್ದಂಗೆನೆ ಆ ಬಾದ್ಶಾಹನ ಬ್ರಿಟಿಷ್ನವ್ರು ಏನು ಮಾಡ್ತಾರೆ, ಅವನಿಗೆ ಬಹದ್ದೂರ್ ಶಾ, ಅವನ ಲಾಸ್ಟ್ ಮೊಘಲ್ ಎಂಪರರ್ ಅಂತ ಹೇಳ್ತಾರಲ್ಲ, ಅವನು ಸೆರೆ ಹಿಡ್ತಾರೆ, ಅವನಿಗೆ ಶಿಕ್ಷೆ ಕೊಡ್ತಾರೆ, ಅವನ ರಂಗೂನಿಗೆ ಸಾಗಿಸ್ಬಿಡ್ತಾರೆ, ಅವನು ಅಲ್ಲೇ ಮರಣ ಆಗ್ಬಿಡ್ತದೆ. ಅದೆಲ್ಲ ಅಲ್ಲಿ ಇತಿಹಾಸದಲ್ಲಿ ಬಂದೇ ಇರ್ತದೆ. ಸೊ ಬ್ರಿಟಿಷ್ ಏನು ಮಾಡ್ತಾರೆ ಆಮೇಲೆ, ಯಾರ್ಯಾರು ಅವರ ವಿರುದ್ಧ ದಂಗೆ ಮಾಡಿಕೊಂಡು ಯಾರ್ಯಾರ ವಿರುದ್ಧ ಬ್ರಿಟಿಷ್ನವ್ರು ಸಾಯಿಸಿರ್ತಾರೋ ಯಾರ್ಯಾರ ವಿರುದ್ಧ ಅವ್ರು ಪ್ರತೀಕಾರ ತಗೊಂಡ್ಬಿಡ್ತಾರೆ. ಅವ್ರು ಸುಮ್ಮನೆ ಬಿಡೋದಿಲ್ಲ. ಅವ್ರಿಗೆ ಸಿಕ್ಕಿದ ಕಡೆ ಅವ್ರನ್ನ ಜನಗಳು ತಗೊಳ್ತಾರೆ. ಎಲ್ಲಿಂದ ಅಲ್ಲಿ ಅವ್ನು ನೇಣಾಕ್ತಾರೆ, ಬೀದಿ ಬೀದಿಲಿ ಬೀದಿ ಬೀದಿಲಿ ಜನಗಳನ್ನ ಹಿಡಿದು ಹಿಡಿದು ನೇಣಾಕ್ತಾರೆ. ಆವಾಗ ಒಂದು ಕರುಣಾಜನಕ ಒಂದು ಕಥೆ ನಡೆದ್ಬಿಡ್ತದೆ. ಅದನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರೇನು ಅಹಮದ್ರು ವಾಪಸ್ ದೆಹಲಿಗೆ ಬರ್ತಾರೆ. ಅವ್ರು ತಮ್ಮ ಮನೆ ಬಾಗಿಲು ತಟ್ತಾರಂತೆ. ಅವಾಗ ತಾಯಿ ಇರ್ತಾರಲ್ಲ, ತಾಯಿ ನೋಡ್ಬೇಕು ಅಂತ ಬರ್ತಾರಂತೆ. ಏನಾಗಿದೆ ಸ್ಥಿತಿ ನೋಡೋಣ ಅಂತ ಬಂದು ಬಾಗಿಲು ತಟ್ಟಿದಾಗ ತಾಯಿ ಕೂಗುದ್ರಂತೆ, ನೀನ್ ಬರ್ಬೇಡ, ಒಳಗೆ ಬರ್ಬೇಡ, ನೀನು ತಲೆ ತಪ್ಪಿಸ್ಕೋ, ನಿನ್ಗೆ ಸಾಯಿಸ್ಬಿಡ್ತಾರೆ, ಇಲ್ಲದ್ರೆ ನಿನ್ಗೆ ಕಣ್ಣು ಸಿಗಾಕೊಂಡ್ಬಿಟ್ರೆ ನೀ ಬ್ರಿಟಿಷ್ನವ್ರು ಹೊಡೆದಾಕ್ಬಿಡ್ತಾರೆ, ನೀನ್ ಬರ್ಬೇಡ ನೀನು ಅಂತ ಹೇಳ್ತಾರಂತೆ ಪಾಪ ತಾಯಿ. ಆವಾಗ ತಾಯಿ ಮತ್ತು ವಯಸ್ಸಾದ ನೌಕರಾಣಿ ಒಬ್ರು ಬಂದು ಬಾಗಿಲು ತೆಗಿತಾರಂತೆ. ಒಳಗೆ ಹೋಗಿ ನೋಡಿದ್ರೆ ಪಾಪ ಕಂಗಾಲಾಗಿ ನೀರಡಿಕೆ ಇಲ್ಲದೆ ಹಸುವಿಂದ ಒದ್ದಾಡ್ತಿರೋ ತಾಯಿ ನೋಡ್ತಾರಂತೆ. ಅವಾಗ ಅಲ್ಲೊಬ್ಳು ನೌಕರಾಣಿ ಇರ್ತಾಳಂತೆ. ಆ ನೌಕರಾಣಿ ಪಾಪ ಅವಳು ಏನು ಮಾಡೋಕ್ಕಾಗ್ದೇನೆ, ಅವಳು ವಯಸ್ಸು ಬೇರೆ ಆಗಿರುತ್ತೆ, ಅವಳು ನೀರಿಲ್ಲದೆ ಬಾಯಾರಿಕೆ ಹಸುವು ಏನು ಕಂಗಾಲಾಗಿರ್ತಾರಂತೆ. ಅದನ್ನ ಕಂಡ್ಬಿಟ್ಟು ಅವಳಿಗೆ ಕೊಡ್ಸೋ ಬದಲು ತಾಯಿಗೆ ನೀರು ಕೊಡ್ಸೋಕೆ ಹೋದಾಗ ಆ ತಾಯಿ ಹೇಳ್ತಾಳಂತೆ, ನೋಡಮ್ಮ ನೋಡಪ್ಪ, ನನಗೆ ನೀರು ಕೊಡಿಸ್ಬೇಡ, ಈ ವೃದ್ಧೆ ಇವಳಿದಾಳಲ್ಲ, ನಾ ನೌಕರಾಣಿ, ಅವಳು ಸಾಯ್ತಾ ಇದ್ದಾಳೆ, ಅವ್ಳು ನೀರು ಬೇಕು, ಅವಳು ಕುಡ್ಸು ಫಸ್ಟು ಅಂತ ಹೇಳ್ತಾಳಂತೆ. ತಾಯಿ ಎಷ್ಟು ಉದಾರ ಹೃದಯ ಅಂತೇಳಿ ತೋರಿಸ್ತಾರೆ. ಕೊನೆಗೆ ಇವನು ಹೋಗಿ ಅವಳ ವೃದ್ಧೆಗೆ ಕೊಡ್ತಾರಂತೆ, ಪಾಪ ಬಾಯಿಗೆ ನೀರು ಹಾಕ್ತಾರಂತೆ. ಆ ನೀರು ಹಾಕಿದಾಗ ಆಕೆ ಅಲ್ಲಿ ಅವಳು ಸತ್ತೋಗಿರ್ತಾಳೆ. ಅವಾಗ ಪಾಪ ಅವಳಿಗೆ ಆವಾಗಲೇ ಲಾಸ್ಟ್ ರೈಟ್ಸ್ ಅದೇ ಕೊನೆ ಉಸಿರು ಎಳೆದ್ಬಿಡ್ತಾಳಂಥದ್ದು. ಬ್ರಿಟಿಷ್ನವ್ರು ಏನು ಮಾಡ್ತಾರೆ, ಇವನ್ ಕೈ ಬಿಡೋದಿಲ್ಲ, ಇವನಿಗೇನು ಹಾರಮ್ ಮಾಡೋದಿಲ್ಲ, ಇವನಿಗೆ ಸನ್ಮಾನ ಮಾಡ್ತಾರೆ. ಸೊ ಬಿದನೂರನ್ನ ಕಲೆಕ್ಟರ್ ಮಾಡ್ತಾರೆ ಅವನ್ನ. ಆಮೇಲೆ ಅವರಿಗೆ ಜನರು, ಬ್ರಿಟಿಷ್ ಜನರನ್ನ ಹಿತ ಎಲ್ಲ ಕಾಪಾಡ್ತಾನೆ ಏನೋ, ಬ್ರಿಟಿಷ್ ಜನರಿಗೆ ಯಾರಿಗೂ ತೊಂದರೆ ಕೊಡೋದಿಲ್ಲ, ಇವನಿಂದ ಬ್ರಿಟಿಷ್ ಜನರು ಎಷ್ಟೋ ಜನ ಬದುಕುಳಿತಾರೆ ಅಂತ ಹೇಳಿ ಅವನಿಗೆ ಸನ್ಮಾನ ಮಾಡಕ್ ಹೋಗ್ತಾರಂತೆ. ಆದ್ರೆ ಇವನು ತಮ್ಮ ಜನಗಳನ್ನೇ ಮುಸ್ಲಿಮ್ಸ್ ಬ್ರಿಟಿಷ್ನವ್ರು ಇಷ್ಟೊಂದು ಸಾಯಿಸಿ ಎಲ್ಲ ಮಾಡಿ ರೋಡ್ ಸೈಡ್ನಲ್ಲಿ ನೇಣಾಕಿದ್ದೆಲ್ಲ ನೋಡಿತಾನಲ್ಲ, ಒಂದು ಅಲ್ಲಿ ಮುಸ್ಲಿಮ್ಸ್ ಎಲ್ಲ ಹೊಟ್ಟೆಗಿಲ್ದೆ ಒದ್ದಾಡ್ಕೊಂಡು ಪರದೇಶಗಳಾಗಿ ಓಡಾಡೋದೆಲ್ಲ ನೋಡಿದಾಗ ಅವ್ರ ಮನಸ್ಸು ಕರೆದೋಗ್ಬಿಡುತ್ತಂತೆ. ಇಲ್ಲಿ ಈ ದೇಶ ನನಗೆ ಸುರಕ್ಷಿತ ಇಲ್ಲ, ನಾನು ಈ ದೇಶದಲ್ಲಿ ಇರಬಾರ್ದು, ನನ್ನ ಹುಟ್ಟೂರು ನಮ್ಮ ಪೂರ್ವಜರು ಬಂದಿದ್ದ ದೇಶಕ್ಕೆ ಅರೇಬಿಯಾ ಅಥವಾ ಈಜಿಪ್ಟ್ಗೆ ಹೋಗೋಣ ಅಂತ ವಾಪಸ್ ಹೋಗೋಕ್ಕೆ ಎಲ್ಲ ತಯಾರಾಗಿರ್ತಾರಂತೆ. 1858ರಲ್ಲಿ ಅವರಿಗೆ ಮೊರಾದಾಬಾದ್ಗೆ ವರ್ಗ ಆಗತ್ತಂತೆ ಆ ಟೈಮ್ನಲ್ಲೇ. ಅಲ್ಲಿ ನೋಡಿದ್ದು ಅಂತಂದರೆ ಸಾವಿರಾರು ಮುಸ್ಲಿಮ್ಸಲ್ಲಿ ಒಂದು ಸ್ಮಶಾನ ಯಾತ್ರೆಯಲ್ಲಿ ಭಾಗಿಯಾಗಿ ನೋಡ್ತಾರಂತೆ. ಅವರ ಸ್ಥಿತಿ ಎಲ್ಲ ಕಂಡ್ಬಿಟ್ಟು, ದಾರುಣ ಸ್ಥಿತಿ ಕಂಡ್ಬಿಟ್ಟು ಇವ್ರಿಗೆ ಮನಸ್ಸು ಇನ್ನೂ ಬೇಜಾರಾಗ್ಬಿಡ್ತದೆ. ಛೆ ಛೆ ಛೆ, ನಾನು ಇವ್ರನ್ನೆಲ್ಲ ಬಿಟ್ಕೊಂಡು ನಾನು ಯಾಕೆ ವಾಪಸ್ ಹೋಗ್ಲಿ, ಇವ್ರ ಹಿತ ಕಾಪಾಡೋಕೆ ನಾನು ಏನಾದ್ರು ಮಾಡಬೇಕು ಅಂತ ಹೇಳ್ಬಿಟ್ಟು ಅಲ್ಲೇ ಆವಾಗ ಚೇಂಜ್ ಮಾಡ್ತಾರೆ. ಮನಸ್ಸು ಚೇಂಜ್ ಮಾಡಿಬಿಟ್ಟು ಬೇಡ, ನಾನು ಇಲ್ಲೇ ಇರ್ತೀನಿ, ಭಾರತದಲ್ಲೇ ಇರ್ತೀನಿ ಅಂತ ಚೇಂಜ್ ಮಾಡ್ತಾರಂತೆ. 1858ರಲ್ಲೇ ಅವರು ಬ್ರಿಟಿಷ್ ಪಾರ್ಲಿಮೆಂಟ್ಗೆ ಒಂದು ಮನವಿ ಪತ್ರ ಸಲ್ಲಿಸ್ತಾರೆ. ಅದರಲ್ಲಿ ಹೇಳ್ತಾರಂತೆ, ನೋಡಿ ನೀವು ಬ್ರಿಟಿಷರೇ ಇಷ್ಟೆಲ್ಲ ನೀವು ಸಾವು ನೋವು ಉಂಟು ಮಾಡಿಬಿಟ್ಟಿದ್ದೀರಾ, ಅಮಾಯಕರನ್ನ ಸಾಯಿಸ್ಬಿಟ್ಟಿದ್ದೀರಾ, ಯಾರೋ ಮಾಡದೆ ತಪ್ಪನ್ನ ಮಾಡಿಬಿಟ್ಟಿದ್ದೀರಾ ನೀವು, ಅದು ಮಾಡಬಾರ್ದು. ಹಿಂದೆ ಔರಂಗಜೇಬ್ ಹೆಂಗೆ ಮಾಡ್ದ, ಅದೇ ರೀತಿ ಅಕ್ಬರ್ ಕಾಲದಲ್ಲಿ ಎಷ್ಟು ಚೆನ್ನಾಗಿ ನಡೀತಿತ್ತು, ಅವನು ಸರ್ವ ಧರ್ಮ ಸಹಿಷ್ಣುತೆ ಇಟ್ಕೊಂಡಿದ್ದ, ಅದೇ ಥರ ನೀವು ಇಟ್ಕೊಳ್ಬೇಕು, ಇಲ್ದೇ ದಂಗೆ ಎದ್ದೇ ಹೇಳ್ತಾರೆ, ಇದೇ ಥರ ದಂಗೆ ಆಗ್ತದೆ, ನೀವು ಖಂಡಿತ ನೀವು ಉಳಿಯೋಕ್ಕಾಗೋದಿಲ್ಲ, ನೀವು ದಯವಿಟ್ಟು ನೀವು ಸರ್ವಧರ್ಮನ ಕಾಪಾಡ್ರಿ, ಚೆನ್ನಾಗಿ ಅಧಿಕಾರ ನಡೆಸಿ ಅಂತೇಳಿ ಮನವಿ ಪತ್ರ ನಡೆಸ್ತಾರೆ. ಆಗಿನ ಕಾಲದಲ್ಲೇ ಅವರು ಈ ಥರ ಒಂದು ಆ ಧೈರ್ಯ ಅವರ ಸಾಹಸಕ್ಕೆ ತಲೆದೂಗಬೇಕು ಅಂತ ಇತಿಹಾಸಕಾರ ಹೇಳ್ತಾರೆ. ಬ್ರಿಟಿಷ್ನವ್ರಿಗೂ ಸ್ವಲ್ಪ ಅದು ತಾಟುತ್ತಂತೆ. ಅದು ಸಿಪಾಯಿ ದಂಗೆ ಸಕ್ಸಸ್ ಆಗದೆ ಇರೋದಕ್ಕೆ ಕಾರಣ ಏನು ಅಂತಂದರೆ ಅನೈಕ್ಯತೆ ಇತ್ತು. ಹೇಗೆ ಹಿಂದೂಗಳಲ್ಲಿ ಅನೈಕ್ಯತೆ ಇತ್ತು, ಅದೇ ರೀತಿ ಮುಸ್ಲಿಮ್ನರು ಅನೈಕ್ಯತೆ ಇತ್ತು. ಎಲ್ಲರೂ ಸಂಪೂರ್ಣವಾಗಿ ಇಡೀ ಭಾರತದಲ್ಲಿ ಭಾಗವಹಿಸ್ತಾ ಇಲ್ಲ ಸಿಪಾಯಿ ದಂಗೆಯಲ್ಲಿ. ಮುಸ್ಲಿಮರು ನಾವು ಮುಂದೆ ಬರ್ಬೇಕಾದ್ರೆ, ಈ ನಮ್ಮ ಜನಾಂಗ ಮುಂದೆ ಬರ್ಬೇಕಾದ್ರೆ ಬ್ರಿಟಿಷರ ಪದ್ಧತಿ, ಬ್ರಿಟಿಷರ ವಿದ್ಯಾ ಇದು ಅದೆಲ್ಲ ನಾವು ಅನುಸರಿಸ್ಬೇಕಾಗತ್ತೆ ಅಂತ ಬಂದ್ಬಿಡುತ್ತೆ. ಅವ್ರು ಏನು ಮಾಡ್ತಾರೆ, ವಿದ್ಯೆನೇ ಮುಖ್ಯ, ನಮ್ಮಲ್ಲಿ ವಿದ್ಯೆ ಇಲ್ಲದೆ ಇದ್ರೆ ನಮ್ಗೇನು ಪ್ರಯೋಜನ ಆಗೋದಿಲ್ಲ ಅಂತ ಶುರು ಮಾಡ್ತಾರೆ. ಸೊ ಆವಾಗಲೇ ಅವರು ಹಿತವಚನ ಹೇಳಕ್ಕೆ ಶುರು ಮಾಡ್ತಾರಂತೆ. ಅಥವಾ ಅಂದ್ರೆ ಏನಪ್ಪ ಅಂದರೆ, ನಿಮ್ಮ ಜೀವನ ಶೈಲಿ, ವ್ಯಕ್ತಿ ಶೈಲಿ, ಶಿಸ್ತು, ಆ ಬ್ರಿಟಿಷರಲ್ಲಿ ಏನೇನಿತ್ತು ಅದನ್ನೆಲ್ಲ ನೀವು ಮಾಡ್ರಿ. ಮೊರಾದಾಬಾದ್ನಲ್ಲಿ ಅವರು ಒಂದು ಶಾಲೆನೇ ಓಪನ್ ಮಾಡಿಬಿಡ್ತಾರೆ. ಸೊ ಆಧುನಿಕ ವಿದ್ಯಾಭ್ಯಾಸದ ಕಾರ್ಯಕ್ರಮಗಳನ್ನು ಅವರು ಪ್ರಾರಂಭ ಮಾಡ್ತಾರೆ ಅವರು. ಸೊ 1864ರಲ್ಲೇ ಆ ಒಂದು ಭಾಷಾಂತರ ಸಂಸ್ಥೆಯನ್ನು ಸ್ಥಾಪಿಸಿ ಪಾಶ್ಚಾತ್ಯ ಸಾಹಿತ್ಯದ ಅಣಿಮುತ್ತುಗಳ ಭಾಷಾಂತರ ಕಾರ್ಯಗಳನ್ನು ಕೈಗೊಳ್ತಾರಂತೆ ನೋಡಿ. ಅವಾಗಿನ ಕಾಲದಲ್ಲೇ ಅವ್ರಿಗೆ ಗೊತ್ತಾಗೋಗ್ಬಿಡ್ತದೆ, ಬ್ರಿಟಿಷ್ನವ್ರದ್ದು ಇಂಗ್ಲೀಷ್ ಸಾಹಿತ್ಯ, ಇಂಗ್ಲೀಷ್ ವಿಜ್ಞಾನ, ಇಂಗ್ಲೀಷ್ ಏನಿದೆ ಅದು ನಮಗೆ ಬರ್ಬೇಕಾದ್ರೆ ಭಾಷಾಂತರದ್ದು ಭಾಳ ಇಂಪಾರ್ಟೆಂಟು, ಟ್ರಾನ್ಸ್ಲೇಷನ್ ವರ್ಕ್ ಮಾಡ್ಬೇಕಾಗ್ತದೆ, ಇಲ್ಲದೇ ನಮ್ಗೆ ಏನು ಗೊತ್ತಾಗೋದಿಲ್ಲ ಇದು ಏನೇನು ಆಗ್ತಾ ಇದೆ ಅಂತೇಳಿ ಆವಾಗಲೇ ಅವರು ಒಂದು ಸಂಸ್ಥೆನೇ ಸ್ಟಾರ್ಟ್ ಮಾಡ್ಬಿಡ್ತಾರಂತೆ, ಭಾಷಾಂತರದ ಒಂದು ಸಂಸ್ಥೆ ಮಾಡ್ಬಿಡ್ತಾರಂತೆ. ಕ್ರೈಸ್ತ ಮತದ ಬೈಬಲ್ನ ಉರ್ದು ಟ್ರಾನ್ಸ್ಲೇಟ್ ಮಾಡ್ತಾರೆ ಅವರು. ಸೊ ಅದು ಭಾಳ ಆಶ್ಚರ್ಯ ಆಗ್ತದೆ. ಸ್ವತಃ ಕ್ರಿಸ್ತವ ಮಠದ ಒಂದು ಬೈಬಲ್ ತಗೊಂಡು ತಾವೇ ಸ್ವತಃ ಅದನ್ನ ಟ್ರಾನ್ಸ್ಲೇಟ್ ಮಾಡ್ತಾರಂತದ್ದು. ಆತ ಪ್ರತಿ ಕೋಮಿಗೂ ಅವನೊಬ್ಬನೇ ದೇವ, ಅವನು ಯಹೂದಿ, ಹಿಂದೂ, ಕ್ರೈಸ್ತ ಮತ್ತು ಮಹಮ್ಮದಿಯರಿಗೆ ದೇವರಾಗಿದ್ದಾನೆ ಅಂತ ಅವನು ಜಾತ್ಯಾತೀತ ಅಂತ ಈಗೇನು ನಾವು ಸೆಕ್ಯುಲರ್ ಅಂತ ಕರಿತೀವಲ್ಲ, ಆ ಜಾತ್ಯಾತೀತ ಭಾವನೆಯನ್ನು ಅವರು ಪ್ರತಿಬಿಂಬಿಸ್ತಾರಂತೆ, ಹೇಳಿಕೊಡ್ತಾರಂತೆ. ನಾವೆಲ್ಲ ಒಟ್ಟಿಗೆ ನಾವು ಶುರು ಮಾಡಬೇಕು. ಉರ್ದು ಭಾಷೆ ಮೇಲೆ ಎಷ್ಟೊಂದು ಪ್ರೀತಿ ಇತ್ತು ಅಂದರೆ ಅದನ್ನೇ ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ ಮಾಡಿಬಿಟ್ರು ಅವರು. ಅವರಿಗೆ ಟ್ರಾನ್ಸ್ಫರ್ ಆಗಿ ಅವರಿಗೆ ನಮ್ಮ ಹಿಂದೂ ಧರ್ಮದ ಪವಿತ್ರ ಕ್ಷೇತ್ರ ಬನಾರಸಿಗೆ ಬರ್ತಾರೆ. ಬನಾರಸಲ್ಲಿ ತಲಾ ಹೊಡ್ತಾರೆ, ಅಲ್ಲಿ ಕೆಲಸ ಸಿಗ್ತದೆ. ಆವಾಗ ಅಲ್ಲೇ ಅವ್ರಿಗೆ ಸಮಸ್ಯೆ ಆಗ್ತದೆ. ಏನು ಅಂದರೆ, ಅವರು ನ್ಯಾಯಾಲಯದಲ್ಲೆಲ್ಲ ಅಥವಾ ಬೇರೆ ಎಲ್ಲೇ ವ್ಯವಹಾರದಲ್ಲಿ ಸರ್ಕಾರದಲ್ಲಿ ಇಲ್ಲಿ ಉರ್ದು ಭಾಷೆಯನ್ನು ಉಪಯೋಗಿಸ್ತಾ ಇದ್ದದ್ದು ನೋಡಿ, ಅಲ್ಲಿ ಎಷ್ಟಾದರೂ ಇದು ಹಿಂದಿ ಭಾಷೆ, ಪ್ರಾಕೃತ ಭಾಷೆ, ನಮ್ಮ ಸಂಸ್ಕೃತ ಭಾಷೆಗೆ ಆದ್ಯತೆ ಇತ್ತಲ್ಲ ಬನಾರಸ್ನಲ್ಲಿ. ಸೊ ಅಲ್ಲೆಲ್ಲ ಹಿಂದೂಗಳು ಏನು ಮಾಡಿದ್ರು, ಅರೆ ಉರ್ದು ಯಾಕಪ್ಪ ಕಲಿಬೇಕು ನಾವು, ನಮ್ಮ ಭಾಷೆ ಇದೆಯಲ್ಲ ಹಿಂದಿ ಭಾಷೆ, ಅದು ಸಂಸ್ಕೃತ ಆಧಾರದ ಮೇಲೆ ಇರೋದು, ಸಂಸ್ಕೃತದಲ್ಲಿ ಸಾಕಬೇಕು, ಇವನು ಬರೀ ಅರಾಬಿಕ್ಕು ಉರ್ದು ಆಗ್ತಾ ಇದ್ದಾನೆ, ನಿಮ್ಗೆ ಯಾರಿಗೆ ಬೇಕಾಗಿದ್ದು? ಅಲ್ಲಿ ಒಡಕು ಶುರುವಾಗ್ಬಿಡ್ತದೆ. ಮುಸ್ಲಿಮರ ಹಿತ ಅವರ ಸರ್ವತೋಮುಖ ಏಳಿಗೆ ಅವರ ಪರಮ ಗುರಿಯಾಗಿ ಮಾರ್ಪಾಡಾಗ್ಬಿಡ್ತದೆ. ಅವಾಗ ಯಾವಾಗ ಹಿಂದೂಗಳು ನಮ್ಮ ಭಾಷೆ ಹಿಂದಿ ಭಾಷೆ ಬೇಕು, ಸಂಸ್ಕೃತ ಬೇಕು ಅಂತ ಯಾವಾಗ ಅವಸರ ಮಾಡ್ತಾರೋ, ಇವರು ಅತ್ಯಂತವಾಗಿ ಪ್ರೀತಿ ಮಾಡ್ತಾ ಇದ್ದಾರಲ್ಲ ಉರ್ದು ಭಾಷೆ, ಆ ಉರ್ದು ಭಾಷೆನೇ ಬೇಕು ನಮಗೆ ಅಂತ ಇವ್ರು ಶುರು ಮಾಡ್ತಾರೆ. ಅಲ್ಲಿ ಶುರುವಾಗ್ಬಿಡ್ತದೆ ಅವರಲ್ಲಿ ದ್ವಂದ್ವ. ಹಿಂದೂ ಮತ್ತು ಮುಸ್ಲಿಮರು ಎಂದೂ ಒಂದಾಗಿ ದೇಶದ ಒಂದೇ ನಾಗರಿಕರಾಗಿ ಒಗ್ಗಟ್ಟಿಂದ ತಮ್ಮ ಹಿತ ಸಾಧಿಸಿಕೊಳ್ಳಲು ಅಸಾಧ್ಯ ಎಂಬ ನಿಲುವಿಗೆ ಆವಾಗ ಬರ್ತಾರೆ. ಅವಾಗಲೇ ಈ ಥರ ಇರೋವಾಗಲೇ ಇಂಗ್ಲೆಂಡ್ಗೆ ಹೋಗೋದು ಒಂದು ಸೌಭಾಗ್ಯ ಬರ್ತದೆ ಅಂತೆ. ಅವ್ರ ಫ್ರೆಂಡ್ ಒಬ್ರು ಕರ್ಕೊಂಡು ಹೋಗ್ತಾರೆ, ಬಾಪ ಅಂತ. ಒಂದು 15 ವರ್ಷ ಅಲ್ಲಿ, ಆಮೇಲೆ 15 ತಿಂಗಳು ಅವರಲ್ಲಿ ಹೋರಾಡ್ತಾರೆ. ಮತ್ತು ಅವರಿಗೆ ಆ ವೆಸ್ಟರ್ನ್ ಸಿವಿಲೈಸೇಷನ್ನು, ಇಂಗ್ಲೀಷ್ ಭಾಷೆ, ಇಂಗ್ಲೀಷ್ನವ್ರದ್ದೆಲ್ಲ ಗೊತ್ತಾಗತ್ತೆ. ಅಲ್ಲಿನ ನಗರದ ಭವ್ಯ ಸೌಧಗಳು, ಅರಮನೆಗಳು, ರಾಜಬೀದಿಗಳು, ಸುಂದರ ಜನರ ನಿಲುವು, ಪೋಷಾಕು ಎಲ್ಲವೂ ಅವರ ಮನಸ್ಸನ್ನು ಸೂರೆಗೊಂಡುತ್ತಂತೆ. ಸೊ 17 ತಿಂಗಳ ಕಾಲ ಅವ್ರು ಲಂಡನ್ನಲ್ಲೇ ಇದ್ರಂತೆ. ಭಾಳ ಚೆನ್ನಾಗಿತ್ತಂತೆ. ಅವರ ಸುಸಂಸ್ಕೃತಿ, ಅವರ ನಡೆ ನಡೆ ಅದೆಲ್ಲ ನೋಡಿ ಅವರಿಗೆ ಸೋಜಿಗ ತಂದಿತ್ತು ಅಂತ ಹೇಳ್ತಾರೆ. ಅಲ್ಲಿ ಇಂಗ್ಲೀಷ್ನವ್ರಿಗೂ ಭಾಳ ಖುಷಿ ಆಗ್ಬಿಡ್ತಾರೆ. ಅರೆ, ಒಬ್ಬ ಮುಸ್ಲಿಂ ಇವನು ನಮ್ಮ ಬಗ್ಗೆ ಇಷ್ಟೊಂದೆಲ್ಲ ಇದನ್ನು ಅವರು ಅವನಿಗೆ ಕರೆದು ಬಿಟ್ಟು ಅವನಿಗೆ ಸ್ಟಾರ್ ಆಫ್ ಇಂಡಿಯಾ ಅಂತ ಒಂದು ಬಿರುದು ಕೊಟ್ಬಿಡ್ತಾರೆ, ಪದಕ ಕೊಟ್ಬಿಟ್ಟು ಗೌರವ ಮಾಡ್ಬಿಡ್ತಾರೆ ಅವ್ರಿಗೆ. ಸೊ ಅವಾಗಲೇ ಹೆಸರಾಂತ ಲೇಖಕ ಕ್ಯಾರ್ಲಿಲ್ ಮತ್ತು ಚಾರ್ಲ್ಸ್ ಡಿಕನ್ಸ್, ಎಲ್ಲರಿಗೂ ಗೊತ್ತೇ ಇದೆ ಚಾರ್ಲ್ಸ್ ಡಿಕನ್ಸ್ ಹೆಸರು. ಆವಾಗ ಅವರಿಬ್ಬರನ್ನು ಭೇಟಿ ಮಾಡ್ತಾರಂತವ್ರು. ಸೊ ಈಗ ನಮ್ಮ ಇಂಗ್ಲೆಂಡಿನ ಅಭಿವೃದ್ಧಿಗೆ ಇಂಗ್ಲೀಷ್ ಭಾಷೆಯ ಮುಖಾಂತರ ವಿದ್ಯಾಭ್ಯಾಸ ಅತಿ ಮುಖ್ಯ ಅಂತ ಕಾರಣದ ಅರಿತು ಭಾರತದಲ್ಲಿ ಕೂಡ ವಿದ್ಯಾಭ್ಯಾಸ ತಾಯಿ ನುಡಿಯಲ್ಲೇ ಸಾಗಬೇಕು ಅಂತ ಹೇಳ್ತಾರಂತೆ. ಸೊ ಬನಾರಸಕ್ಕೆ ವಾಪಸ್ ಬರ್ತಾರೆ, ಕುತ್ಕೊಳ್ತಾರೆ. ಅವ್ರು ಬಂದಾಗ ಅವ್ರು ಮಾಡಿದ ಇನ್ನೊಂದು ಅಂದರೆ, ಅವರು ಸ್ವಲ್ಪ ಸುಧಾರಣೆ ತಮ್ಮದೇ ಧರ್ಮದಲ್ಲೂ ಕೂಡ ಸುಧಾರಣೆ ಮಾಡಬೇಕು ಅಂತ ಹೇಳಿ ಅವ್ರೇನು ಮಾಡ್ತಾರೆ, ಕುರಾನ್ ಓದ್ಕೊಂಡು ಅದರಲ್ಲಿರೋ ಬೇಕಾದಷ್ಟು ವಿಷಯಗಳ ಬಗ್ಗೆ ಮಾತಾಡ್ತಾರೆ, ಬರೀತಾರೆ, ಎಲ್ಲ ಮಾಡ್ತಾರೆ. 1880ರಲ್ಲೇ ತನ್ನ ಮೊದಲನೇ ಪತ್ರಗಳಲ್ಲೇ ಅವ್ರದ್ದೇ ಒಂದು ವಿಶ್ಲೇಷಣೆ ಕೊಡ್ತಾರೆ. ಅದೇನಪ್ಪ ಅಂತಂದ್ರೆ, ಅವರು ಮುಸ್ಲಿಮರು ಗುಲಾಮಗಿರಿಯನ್ನು ರೂಢಿಯಲ್ಲಿರಿಸಿಕೊಂಡಿರುವುದು ಕುರಾನ್ ಖಂಡಿಸಿಲ್ಲ.
ಖಂಡಿಸಬೇಕಾಗಿತ್ತು ಕುರಾನು. ಗುಲಾಮ್ಗಿರಿ ಎಲ್ಲರೂ ಒಂದೇ, ನಾವೆಲ್ಲ ಒಂದೇ ಅಂತ ಹೇಳಿದವರು ಗುಲಾಮ್ಗಿರಿ ಬಗ್ಗೆ ಏನು ಮಾತಾಡಲಿಲ್ಲ, ಖಂಡಿಸ್ಲೂ ಇಲ್ಲ, ಗುಲಾಮ್ಗಿರಿನ ಪ್ರಚೋದಿಸಿದ್ರು ಅದಿತ್ತು. ಸೊ ಮತ್ತೆ ಇನ್ನೊಂದು ಬಹುಪತ್ನಿತ್ವದ ರೀತಿ, 4 ಜನ ಮದುವೆ ಮಾಡ್ಕೊಳ್ಬೋದು ಅಂತಿತ್ತಲ್ಲ ಕುರಾನ್, ಅದನ್ನು ಖಂಡಿಸಿರ್ಲಿಲ್ಲ. ಮತ್ತೆ ಪತಿಯಾದವ ತನ್ನ ಪತ್ನಿಯರನ್ನು ನ್ಯಾಯವಾಗಿ ಯಾವ ಬಗೆಯ ತಾರತಮ್ಯ ಇರಿಸಿಕೊಳ್ಳದೆ ಇದು ಪಕ್ಷ ಮಾತ್ರವೇ ಜಾರಿಗೆ ತರಬಹುದಾಗಿತ್ತು. ಈ 4 ಜನ ಮದುವೆ ಮಾಡ್ಕೊಳ್ಳೋದಂದ್ರೆ ಒಬ್ಬೊಬ್ಬರನ್ನು ಪರ್ಮಿಷನ್ ತಗೊಂಡೇ ಮಾಡ್ಕೋಬೇಕಂದ್ರೆ ತನ್ನ ಖುಷಿ ಬಂದವ್ರು ಮದುವೆ ಮಾಡ್ಕೊಳ್ಬಾರ್ದು, ಅದೆಲ್ಲ ಇದೆ. ಆ ಸರ್ಕಾರದ ಸಾಲಪತ್ರಗಳ ಮೇಲೆ ಬಡ್ಡಿ ನೀಡೋದು ಬಹಿಷ್ಕರಿಸದೇ ಇದ್ದುದು, ಮುಸ್ಲಿಮೇತರ ತರಹ ಉಡುಪು ಧರಿಸುವುದು ಮತ್ತು ಅವರಂತೆ RSS ನಿಷೇಧಿಸದಿಲ್ಲವಿರುವುದು, ಮತ್ತು ಮುಸ್ಲಿಮರ ಕುರಾನ್ನಲ್ಲಿ ಅಥವಾ ಹದೀತ್ನಲ್ಲಿ ನಮೂದಿಸದಂತಹ ವಿಷಯಗಳಲ್ಲಿ ಸ್ವತಂತ್ರವಾಗಿ ಯೋಚಿಸಿ ನಿಶ್ಚಯಿಸಬಹುದು ಎಂದರು. ಸೊ ಇಷ್ಟೆಲ್ಲ ಒಂದು ಹೇಳಿಬಿಟ್ಟು ಅದು ಏನೇನು ನ್ಯೂನತೆಗಳಿದೆ, ಏನೇನು ಮಾಡ್ಬೋದಾಗಿದೆ, ಕುರಾನಲ್ಲಿ ಇಲ್ಲದೇ ಇದ್ದದ್ದು ಅಥವಾ ಇರೋದು, ಅದೆಲ್ಲ ಓದ್ಕೊಂಡು ಅವ್ರು ಏನು ಮಾಡಿದ್ರು, ಇದೆಲ್ಲ ನಾವು ಮಾಡಬೇಕಾಗ್ತದೆ. ಯಾಕೆಂದರೆ ಕುರಾನು ಮತ್ತು ಹದೀಸ್ನಲ್ಲಿ ಏನು ಹೇಳಿದೆಯೋ ಅದು ಬಿಟ್ಬಿಟ್ಟು ಬೇರೆ ವಿಷಯಗಳಲ್ಲಿ ಏನು ಹೇಳಿಲ್ವಲ್ಲ ಅಂತ ಏನು ಹೇಳದೇ ವಿಷಯದಲ್ಲಿ ನಾವು ಇಂಡಿಪೆಂಡೆಂಟಾಗಿ ಮಾತಾಡ್ಬೋದು, ಇಂಡಿಪೆಂಡೆಂಟ್ ರೂಢಿ ತರಬೋದು ವಿಷಯಗಳು. ಆ ಥರ ಅವರು ಹೇಳಕ್ಕೆ ಶುರು ಮಾಡಿಬಿಡ್ತಾರಂತ. ಅವಾಗ ಅವ್ರು ಇನ್ನೂ ಮುಂದೆ ಹೋಗಿ ಅವ್ರು ಮಾಡಿದ ಇನ್ನೊಂದು ದೊಡ್ಡ ತಪ್ಪು ಅಂದರೆ ಅದೇನು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಈಗಲೂ ಅದೆಲ್ಲ ಆಶ್ಚರ್ಯನೇ, ಅದೆಲ್ಲರಿಗೂ ಗೊತ್ತಿದೆ ವಿಷಯ. ಅದು ಮೊಹಮ್ಮದ್ ಪೈಗಂಬರ್ ಕನಸಿನಲ್ಲಿ ಕಂಡಿದ್ದದು. ತಾನು ಅಲ್ ಅಕ್ಸಾ ಮಾಸ್ಕ್ ಅಂದರೆ ಜೆರೂಸಲೇಮಿಂದ ನಾವು ಅವ್ರನ್ನ ಒಂದು ಬಿಳಿ ಕುದುರೆಯಲ್ಲಿ ಕರ್ಕೊಂಡು ಹೋಗ್ತಾರೆ ದೇವಲೋಕಕ್ಕೆ, ಅಲ್ಲಿ ದೇವ್ರನ್ನ ಭೇಟಿ ಆಗ್ತಾನೆ ನಾ ಅಂತ ಅವನು ಕನಸಿನಲ್ಲಿ ಕಂಡಿದ್ದನ್ನ ಅದನ್ನ ನಿಜ ಅಂತ ಹೇಳಿ ಇವತ್ತಿಗೂ ನಂಬ್ತಾರೆ, ಇವತ್ತೂ ಮುಸ್ಲಿಮ್ಸ್ ನಂಬ್ತಾರೆ. ಅದು ಕೇವಲ ಕಟ್ಟುಕತೆಯಷ್ಟೇ ಅಂತ ಅವ್ರು ಹೇಳ್ತಾರೆ ಅವಾಗ. ಸೊ ಅವಾಗ ಮುಸ್ಲಿಮ್ಸ್ಗೆ ಭಾಳ ನ್ಯಾಚುರಲಿ ಈ ಥರ ಎಲ್ಲ ನಮ್ಮ ಕುರಾನ್ ಮೊಹಮ್ಮದ್ ಎಗನೆಸ್ಟ್ ಆಗಿ ಇವನೇನೇನೋ ಹೇಳ್ತಾ ಇದ್ದಾನಲ್ಲಪ್ಪ, ಏನೋ ಇವನೊಬ್ಬ ಕಾಫೀರ್ ಅಂತೇಳಿ ಅಲ್ಲಿ ಸ್ಥಳೀಯ ಮುಸ್ಲಿಮ್ಸು ಕಾಜಿಗಳೆಲ್ಲ ಇರ್ತಾರಲ್ಲ, ಅವರೆಲ್ಲ ದಂಗೆ ಎದ್ದು ಬಿಡ್ತಾರೆ. ಈ 5 ಫಂಡಮೆಂಟಲ್ ಟ್ರೂತ್ಸ್ ಇದೆ, ಅವ್ರನ್ನ ಪಾಲಿಸಲೇಬೇಕು ಒಬ್ಬ ಮನುಷ್ಯ, ಒಬ್ಬ ಕುರಾನ್. ಏನದು? ಅಲ್ಲಾನ ಹೊರತುಪಡಿಸೋ ಬೇರೆ ಯಾರು ಇಲ್ಲ ದೇವರು, ಮೊಹಮ್ಮದ್ ವಿನ ಬೇರೆ ಯಾರು ಪ್ರವಾದಿ ಇಲ್ಲ, ಅವನೇ ರಾಷ್ಟ್ರ ಕೊನೆ ಪ್ರವಾದಿ.
ಅಲ್ ಸಲಾತ್ ಅಂದರೆ ದಿನಕ್ಕೆ 5 ಬಾರಿ ಪ್ರಾರ್ಥನೆ ಸಲ್ಲಿಸಬೇಕು. ಆಮೇಲೆ ದಾನ ಜಕತ್ ಕೊಡಬೇಕು, ಹಕ್ಕಾಗಿ ಹೋಗ್ಬೇಕು ಪ್ರಾರ್ಥನೆ ಒಂದು ಜೀವಮಾನದಲ್ಲಿ ಒಂದು ಸಲ ಹೋಗ್ಬೇಕು. ಆಮೇಲೆ ರಂಜಾನ್ ತಿಂಗಳಲ್ಲಿ ಒಂದು ತಿಂಗಳು ಉಪವಾಸ. ಇದು 5 ಪ್ರಮಾಣ. ಇದು ಮಾಡಬೇಕು. ಒಬ್ಬ ಮುಸ್ಲಿಂ ಆದವನು ಇಷ್ಟು ಮಾಡಬೇಕು. ಅವನೇ ಮುಸ್ಲಿಂ, ನಿಜವಾದ ಮುಸ್ಲಿಂ ಅಂದರೆ ಇಷ್ಟೇ, ಇನ್ನೇನು ಇಲ್ಲ. ಇಷ್ಟು ಮಾಡಿದ್ರೆ ಆಯ್ತು ಅವನ ಕತೆ. ಇದಲ್ಲದೆ ಅವನು ಅಲ್ಲಾನ ಮೇಲೆ ಅವನ ದೈವ ಪುರುಷವನ್ನು, ಅವನ ಪ್ರವಾದಿಯನ್ನು, ಅವನ ಪವಿತ್ರ ಗ್ರಂಥವನ್ನು, ಪುನರುತ್ಥಾನ ದಿನವನ್ನು, ಅಲ್ ಖದರ್ ಅಲ್ಲಾಹನ ಪೂರ್ವ ದೈವ ನಂಬಿಕೆ ಇಟ್ಟುಕೊಳ್ಳಬೇಕು ಎಂದರು. ಅಹಮದರು ಸಾಮಾನ್ಯ ಮುಸ್ಲಿಮರ ಮನಸ್ಸನ್ನು ಕದಡಿ ಅವರನ್ನು ವಿಚಾರವಂತರವನ್ನಾಗಿ ಮಾಡಿದ್ರಂತೆ. ಇದು ಇತಿಹಾಸಕಾರ ಹೇಳ್ತಾರೆ. ಇದೆಲ್ಲ ಇವ್ರೇನು ಮಾಡ್ಬಿಟ್ರು, ಇದಲ್ದೇನೆ ಇದು 5 ಕರೆಕ್ಟು, 5 ಮಾಡಬೇಕು ಮುಸ್ಲಿಂ ಆದವನು. ಇದಲ್ದೇನೆ ಕುರಾನ್ ಮತ್ತು ಹದೀಸ್ನಲ್ಲಿ ಏನು ಹೇಳಿಲ್ವೋ ಅದನ್ನ ಪಾಲಿಸ್ರಪ್ಪ. ಅದೊಂದೇ ಪಾಲಿಸು, ಅದ್ರಲ್ಲಿ ಇದ್ದಿದ್ದೇ ಪಾಲಿಸ್ಬೇಕು ಅಂತ ಏನಿಲ್ಲ. ಅದ್ರಲ್ಲಿ ಇಲ್ಲದೇ ಇದ್ದು ನೀವು ಪಾಲಿಸಿ, ಏನು ತೊಂದರೆ ಇಲ್ಲ. ಅದು ಮೂಲಭೂತವಾದಿಗಳಿಗೆ ಅದು ಭಾಳ ಕಷ್ಟ ಆಗ್ಬಿಡ್ತದೆ, ಅರ್ಗಿಸ್ಕೊಳ್ಳೋದು ಭಾಳ ಕಷ್ಟ ಆಗ್ಬಿಡ್ತದೆ. ಅಲಿಗಢ್ನಲ್ಲಿ ಒಂದು ಕಾಲೇಜೇ ಸ್ಥಾಪನೆ ಮಾಡಿಬಿಡ್ತೀನಿ ನಾನು ಅಂತ ಬ್ರಿಟಿಷ್ನವ್ರಿಗೆ ಹತ್ರ ಹೇಳ್ತಾರಂತೆ. ನನಗೆ ಒಂದು ಕಾಲೇಜು ವಿದ್ಯೆ ಇಂಪಾರ್ಟೆನ್ಸ್ ಕೊಡಬೇಕು, ನಾನು ಕಾಲೇಜ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದಾಗ 75 ಎಕರೆ ಜಮೀನು ನೀಡಿ ಅವರಿಗೆ ಆಶ್ವಾಸನೆ ಕೊಡ್ತಾರಂತೆ. ಅಲ್ಲಿಂದ ಶುರುವಾಗ್ತದೆ. ಎಲ್ಲರೂ ವೈಸ್ರಾಯ್ ಕೂಡ ಅವನು ನಾರ್ತ್ ಬುಕ್ ಅಂತ ಒಬ್ಬ ಇರ್ತಾನೆ, ಅವನು ವೈಯಕ್ತಿಕವಾಗಿ 10,000 ರೂಪಾಯಿ ಕೊಡ್ತಾನಂತೆ. ತಗೋಪ್ಪ, ನಾನು 10,000 ರೂಪಾಯಿ ಕೊಡ್ತೀನಿ, ನೀನು ತಗೋ, ಸ್ಟಾರ್ಟ್ ಮಾಡು ಅಂತ. ಸೊ ಎಲ್ಲರೂ ಕೊಡ್ತಾರೆ, ಹಿಂದೂಗಳು ಕೊಡ್ತಾರೆ, ಎಲ್ಲರೂ ಕೊಡ್ತಾರೆ. ಪಾಟಿಯಾಲ ಸಿಖ್ ರಾಜ ಕೊಡ್ತಾನೆ, ವಿಜಯನಗರದ ಹಿಂದೂ ರಾಜ ಕೊಡ್ತಾನೆ, ರಾಂಪುರದ ಮುಸ್ಲಿಂ ಒಬ್ಬ, ಎಲ್ಲರೂ ಧನ ಸಹಾಯ ಮಾಡಾಕ್ ಕೊಡ್ತಾರೆ. So the Mohammedans Anglo Oriental College ಅಂತ ಹೇಳಿ ಅದು ಶುರುವಾಗ್ತದೆ. ಪಾಲಿಟಿಕ್ಸಿಗೆ ಅವರಿಗೆ ಇಳಿತಾರೆ ಸ್ವಲ್ಪ. ಹಿಂದೂ ಅವಾಗ ನಮಗೂ ಓಟಿನ ಹಕ್ಕು ಬೇಕು, ನಾವು ಇದು ಮಾಡಬೇಕು ಅಂತೆಲ್ಲ ಗಲಾಟೆ ಎಲ್ಲ ಶುರು ಆದಾಗ ಕಾಂಗ್ರೆಸ್ ಪಾರ್ಟಿನವರೆಲ್ಲ ಅವಾಗ ತಾನೇ ಮೇಲೆ ಬರ್ತಾ ಇರ್ತಾರೆ. ನೌಕರಿಗಾಗಿ ಸ್ಪರ್ಧೆಯ ಅಳವಡಿಕೆ ಇದೆಲ್ಲ ಬಂದಾಗ ಇವ್ರ ಮನಸ್ಸಲ್ಲಿ ಅವರು, ಓ ಈ ಹಿಂದೂಗಳೆಲ್ಲ ಓದಿದ್ದಾರೆ, ಅವ್ರು ಬುದ್ಧಿವಂತರು, ಅವ್ರ ಮೇಲೆ ಬರ್ತಾರೆ, ಇವರು ದಡ್ರು ಮುಸ್ಲಿಮ್ಸು, ಇವರು ನಮ್ಮ ಅವ್ರ ಮುಂದೆ ಇವ್ರು ಏನು ಕಾಂಪಿಟೇಷನ್ ಏನೂ ಆಗೋದಿಲ್ಲ. ಸೊ ಇದೆಲ್ಲ ಈ ಹಕ್ಕು ಎಲ್ಲರಿಗೂ ಒಂದೇ ರೀತಿಯ ಹಕ್ಕು ಕೊಟ್ಟರೆ ಬಹುಸಂಖ್ಯಾತ ಹಿಂದೂಗಳೆಲ್ಲ ಮೇಲ್ ಬಿದ್ದುಬಿಟ್ಟು ನಮ್ಮನ್ನು ತುಳಿತಾರೆ. ನಮಗೆ ಡೆಮೋಕ್ರಸಿ ಬೇಡ, ನಮ್ಗೆ ಯಾವ ಥರ ಇಂಡಿಪೆಂಡೆನ್ಸ್ ಬೇಡ, ಏನು ಬೇಡ, ನಮಗೆ ಬ್ರಿಟಿಷ್ನವರೇ ಇರಲಿ, ಬ್ರಿಟಿಷ್ನವ್ರು ಇದ್ದರೆ ನಮ್ಮನ್ನು ಚೆನ್ನಾಗಿ ನೋಡ್ಕೋತಾರೆ, ನಮ್ಮನ್ನು ಕಾಪಾಡ್ತಾರೆ, ಆ ಥರ ಬಂದ್ಬಿಡುತ್ತೆ ಅವರಿಗೆ. ಡೊಮಿನಿಯನ್ ಸ್ಟೇಟಸ್ ಅಂತ ಹೇಳ್ತೀವಲ್ಲ, ಅದನ್ನು ಇಂಪೀರಿಯಲ್ ಕೌನ್ಸಿಲ್ ಇಟ್ಟಾಗ ಅಹಮದ್ರು ಅದನ್ನು ಕಟ್ಟುವಾಗ ವಿರೋಧ ಮಾಡ್ತಾರಂತೆ. ಇಲ್ಲ ಇಲ್ಲ, ಸ್ಥಳೀಯ ಬೋರ್ಡ್ಗಳ ಜಿಲ್ಲಾ ಸಭೆಗೆ ಮುಸ್ಲಿಮರಿಗೆ ಪ್ರತ್ಯೇಕ ಸ್ಥಾನ ಕಾದಿರಿಸ್ಬೇಕು ಅಂತ ಹೇಳ್ತಾರಂತೆ. ಅದು ಮುಂದೆ ಹೋಗಿ ಅವರು ತಮ್ಮ ವಾದದಲ್ಲಿ ಏನು ಹೇಳ್ತಾರೆ ಅಂತಂದ್ರೆ, ಇದು ಬಹಳ ಚೆನ್ನಾಗಿದೆ ಇದು. ಭಾರತ ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಹಲವಾರು ಕುಲ, ಜಾತಿ ಇತ್ಯಾದಿ ಬೀಡಾಗಿರೋದ್ರಿಂದ ಪ್ರಜಾತತ್ವ ಕಾರ್ಯತಂತ್ರ ಉಪಯೋಗ ಸಫಲಗೊಳ್ಳುವುದು ಅಸಾಧ್ಯ. ಬಹುಸಂಖ್ಯಾತ ಹಿಂದುಳಿದ ಅನಕ್ಷರಸ್ಥ ಅನನುಭವಿ ಜನಾಂಗದ ಕೈಲಿ ಅಧಿಕಾರ ದೊರೆತು ಅಲ್ಪಸಂಖ್ಯಾತರು ನಿಸ್ಸಹಾಯಕವಾಗಿ ನರಳಬೇಕಾಗುತ್ತದೆ ಅಂತ ಇವ್ರದ್ದು ಧೋರಣೆ. ಸೊ 1883ರಲ್ಲಿ ಮಂಡಿಸಿದ 3 ವರ್ಷಗಳ ನಂತರ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಬರ್ತದೆ. ಅಲ್ಲಿಂದ ಯಾವುದೇ ಥರದ ಒಂದು ಕಾಂಗ್ರೆಸ್ನವ್ರದ್ದು ಒಂದು ಧೋರಣೆ ಇದೆಯಲ್ಲ, ಅವ್ರದ್ದು ಚಟುವಟಿಕೆಗೆ ಇವರು ವಿರೋಧ ಮಾಡ್ತಾರೆ. ಸೊ ಸೈಯದ್ ಈ ಕಾಂಗ್ರೆಸ್ ವಿರುದ್ಧ ಸಿಕ್ಕಾಪಟ್ಟೆ ಆವಾಗ ಬದ್ರುದ್ದೀನ್ ತ್ಯಾಬ್ಜಿ ಇರ್ತಾನೆ ಅವನು ಮುಸ್ಲಿಂ ಆದರೂ ಕೂಡ ಅಹಮದ್ರು ಇಲ್ಲ, ನೀನು ಮುಸ್ಲಿಂ ಆಗಿದ್ಯಾ, ನಾನು ಆದರೂ ಕೂಡ ನಾನು ಕಾಂಗ್ರೆಸ್ನ ನಾನು ಬೆಂಬಲ ನೀಡೋದಿಲ್ಲ ಅಂತಾನೆ. ಸೊ ಇವರು ಎಲ್ಲದಕ್ಕೂ ಕಾಂಗ್ರೆಸ್ನ ಪ್ರತಿಯೊಂದಕ್ಕೂ ಅವರು ವಿರೋಧ ಮಾಡಿಬಿಡ್ತಾರೆ. ಅವಾಗ ಅವರಿಂದನೇ ಸ್ಟಾರ್ಟ್ ಆಗ್ತದೆ. ಬ್ರಿಟಿಷರ ಅನನ್ಯ ಭಕ್ತರಾಗಿ ತಮ್ಮ ದೇಶವನ್ನು ಅವರು ಶಾಶ್ವತವಾಗಿ ಆಳಬೇಕೆಂದು ಬಯಸಿದ ಅಹಮದರು ತಮ್ಮ ಮುಸ್ಲಿಂ ಮತಬಾಂಧವರ ಶಿಕ್ಷಣಕ್ಕಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟು ಅದಕ್ಕಾಗಿ ಅಲಿಗಢಲ್ಲಿ ಒಂದು ಕಾಲೇಜನ್ನು ಸ್ಥಾಪಿಸಿ ಇಸ್ಲಾಂ ಧರ್ಮ ಕಟ್ಟುನಿಟ್ಟಿನ ಅನುಯಾಯಿಯಾಗಿದ್ದು ಆ ಧರ್ಮದ ಉದಾರಣೀಕರಣಕ್ಕೆ, ಆಧುನೀಕರಣಕ್ಕೆ ಮತ್ತು ಪರಕೀಯ ಇಂಗ್ಲೀಷರನ್ನು ನಂಬಿ ಸ್ವತಃ ದೇಶೀಯ ಹಿಂದೂಗಳು ನಂಬದ ಯುಕ್ತಾಯುಕ್ತ ವಿವೇಚನಾಪರವಾಗಿ ವಿಮರ್ಶಕಾ ಗ್ರಂಥ ರಚಿಸಿ ತನ್ನ ಮತಬಾಂಧವರಿಂದ ಟೀಕಾಸ್ತ್ರಿಗೆ ಗುರಿಯಾಗಿ ಭಾರತದ ಹಿಂದೂ ಮುಸ್ಲಿಮರ ಕೋಮು ಸೌಹಾರ್ದಕ್ಕೆ ಹಲವಾರು ರೀತಿಯಲ್ಲಿ ಮೆಚ್ಚುಗೆ ಕಾರ್ಯ ಕೈಗೊಂಡರೂ ಅಂತಿಮವಾಗಿ ಭಾರತೀಯರಿಗೆ ಸ್ವಾತಂತ್ರ್ಯ ನೀಡಿದರೆ ಮುಸ್ಲಿಮರು ಬಹುಸಂಖ್ಯಾತ ಹಿಂದೂಗಳ ಗುಲಾಮರಾಗಬೇಕಾಗುತ್ತದೆ ಎಂಬ ನಂಬಿಕೆ ಹೊತ್ತು ಭಾರತದ ಇತಿಹಾಸ ಪುಟಗಳಲ್ಲಿ ದ್ವಂದ್ವ ರೀತಿ ಅನಿಸಿದ ಒಬ್ಬ ಮುಸ್ಲಿಂ ಧುರೀಣ ಅಂತ ಕನಸಿಕೊಳ್ತಾರೆ ಅವರು. ಸೈಯದ್ ಮೊಹಮ್ಮದ್ರನ್ನು ಭಾರತದ ಮುಸ್ಲಿಂ ಪ್ರತ್ಯೇಕತೆಗೆ ಭಾವಿ ಪಾಕಿಸ್ತಾನದ ಮೂಲ ಪುರುಷ ಎಂದು ಹೇಳಲಾಗಿದೆ. ಇದು ಇವರ ಜೀವನ ಚರಿತ್ರೆ. ಅಂದರೆ ಒಬ್ಬ ರಾಷ್ಟ್ರೀಯತೆ, ನಮ್ಮ ರಾಷ್ಟ್ರ ಪ್ರತ್ಯೇಕವಾಗಿ ಉಳಿಬೇಕು, ಅದು ಸ್ವತಂತ್ರವಾಗಿ ಉಳಿಬೇಕು ಅಂತ ಹೇಳಿ ರಾಷ್ಟ್ರೀಯತೆಯಿಂದ ಇಟ್ಕೊಂಡ ಮನುಷ್ಯ ಕೊನೆಗೆ ಮತಾಂಧತೆಯಾಗಿ, ಅದು ಏನು ನಾವು ಗುಲಾಮರಾಗಿದ್ರೂ ಪರವಾಗಿಲ್ಲ, ಬ್ರಿಟಿಷ್ ಕೈಗಳಿಂದ ಆಳಿಸ್ಕೊಂಡ್ರೂ ಪರವಾಗಿಲ್ಲ, ನಾವು ಹಿಂದೂಗಳ ಕೈಲಿ ನಾವು ಆಳಿಸ್ಕೊಳ್ಬಾರ್ದು ಅಂತ ಹೇಳ್ಕೊಂಡು ಇವನು ಪ್ರಪ್ರಥಮ ಒಬ್ಬ ರಾಷ್ಟ್ರೀಯವಾದಿ ಅಂತ ಹೇಳಕ್ಕಲ್ಲ, ಮತಾಂಧತವಾದಿ ಅಂತ ಹೇಳ್ಬೋದಾಗಿದೆ. ಇವನ ತಾನು ಇನ್ನೂ ಇದು ಭಾಳ ಇದೆ ಅಂತ ನಾನು ಸಂಕ್ಷಿಪ್ತದಲ್ಲಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಮುಂದಿನ ಎಪಿಸೋಡಲ್ಲಿ ನಾನು ಇನ್ನೊಬ್ಬ ಮತಾಂಧತೆ ಇದ್ದ ಒಬ್ಬ ವ್ಯಕ್ತಿಯ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೇನೆ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.